ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ AUTO GANGADHAR NELAMANGALA. ನೋಡಿ, ಇವತ್ತು ನಮ್ಮ ದೇವರ ಮಕ್ಕಳಿಗೆ ಬಟ್ಟೆ ಮತ್ತೆ ರೇಷನ್ ತಂದು ಕೊಟ್ಟಿದ್ದಾರೆ ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು. ನೋಡಿ, ಎಲ್ಲರೂ ಬೆಂಗಳೂರು ನಗರ ಬೆಂಗಳೂರು ಬೆಂಗಳೂರಿಂದ ಬಂದಿದ್ದಾರೆ ಸ್ನೇಹಿತರವರು.
ಹಾಂ, ಬೆಂಗಳೂರು.
ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ನಮಸ್ಕಾರ.
ಯಾಕೆಂದ್ರೆ ಒಬ್ಬ ಆಟೋ ಡ್ರೈವರ್ಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ರ, ನನಗೆ ಹೆಲ್ಪ್ ಮಾಡಿದ್ರೆ ನಾನು ನಮ್ಮ ಮನೇಲಿ ಇಟ್ಕೊಳ್ಳಲ್ಲ. ನೋಡಿ, ಇಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಷ್ಟು ಜನರಿಗೆ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದೀನಿ. ಈ ದಿನ ಅದನ್ನ ಗುರುತಿಸಿ ನಮ್ಮ ಅಣ್ಣನವರು ತುಂಬಾ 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 thank you Rajiv ಅಣ್ಣವ್ರಿಗೆ, ತುಂಬಾ thank you ಅಣ್ಣ ಬಂದಿದ್ದಕ್ಕೆ, ತುಂಬಾ thank you.
ರಾಜೀವ್, ಇವರೆಲ್ಲ ನಮ್ಮ ಫ್ರೆಂಡ್ಸ್.
ನೋಡಿ, ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ಈ ತರ ಮಾಡಬೇಕು ನಮ್ಮಿಂದ ಇನ್ನೊಬ್ರಿಗೆ. ಯಾಕೆಂದ್ರೆ ಈಗ ನನ್ನ ಹತ್ರ ಹಣ ಇಲ್ಲ, ಜಾಗ ಇಲ್ಲ. ಜಾಗ ಇದ್ದಿದ್ರೆ ಇವ್ರಿಗೆಲ್ಲ ಒಂದೊಂದು ಎಲ್ಲಾದ್ರೂ ಒಂದೊಂದು ನೆಲೆ ಮಾಡೀನಿ. ದೇವ್ರು ಕೊಟ್ಟಿಲ್ಲ ನಮ್ಮ ಹತ್ರ. ಈ ತರ ದೇವ್ರ ಮುಖಾಂತರ, ನಿಮ್ಮಂತವ್ರ ಮುಖಾಂತರ ನೋಡಿ ಈ ತರ ಹೊಟ್ಟೆಗಾದ್ರೂ ಅನ್ನ ಹಾಕ್ಲಿ ಅಂತ ತಂದ್ಕೊಟ್ಟಿದ್ರ ಇವತ್ತು ನಮಗಂತೂ ನಿಜಲೂ. ಯಾಕಂದ್ರೆ ಈ ಕಾಲದಲ್ಲಿ ಹೆಲ್ಪ್ ಮಾಡೋದೇ ಕಮ್ಮಿ ಜನ. ಕೆಲವ್ರು ನೋಡಿ ಸುಮ್ಮನೆ ಆಗೋತಾರೆ, ಇದೆಲ್ಲ ಅವ್ರವ್ರ ಬಿಲ್ಡಪ್ಗೆ ಅವ್ರವ್ರ ಪ್ರಚಾರಕ್ಕೆ ಅನ್ಕೊಂತಾರೆ. ನಿಮ್ಗೆಲ್ಲರಿಗೂ ತುಂಬಾ thank you ಬಂದಿದ್ದಕ್ಕೆ. ಹಾಗೆ ನಮ್ಮ ರಾಮ ರಾಮಚಂದ್ರಣ್ಣವರು ಆಟೋ ಡ್ರೈವರ್ ಅವರು ಕರ್ಕೊಂಡ್ಬಂದ್ರು ಇವತ್ತು. ಗುರುಗಳೇ, ಏನ್ ಅನಿಸ್ತಿದೆ ನಮ್ಮ ನಿಮ್ಮ ಹಾಗೆ ನಿಮ್ಮ ಸಂಘಟನೆ ಹೆಸರು ಹೇಳಿ, ಹಾಗೆ ಪದಾಧಿಕಾರಿಗಳ ಹೆಸರುಗಳನ್ನ
ಅಖಂಡ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ವತಿಯಿಂದ ಬಂದಿದ್ದೇವೆ. ಇದೇ ತರ ಎಲ್ಲರೂ ಸಹಾಯ ಮಾಡಬೇಕು. ಯಾಕಂದ್ರೆ ದೇವರ ಮಕ್ಕಳಿಗೋಸ್ಕರನೇ ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ಚಿಕ್ಕ ಸಹಾಯ ಮಾಡಿದ್ದೇವೆ ದೇವರ ಮಕ್ಕಳಿಗೋಸ್ಕರ. ಇದೇ ತರ ಈ ವಿಡಿಯೋ ನೋಡ್ತಾ ಇರೋರೆಲ್ಲ ತುಂಬಾ ಅರ್ಥ ಮಾಡ್ಕೊಂಬಿಟ್ಟು ಸಹಾಯ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.
ನೋಡಿ. ಯಾಕೆಂದ್ರೆ ಅವರು ಇದು ಎರಡನೇ ಸಲ ಬಂದಿರೋದು ನಮ್ಮ ಆಶ್ರಮಕ್ಕೆ.
ಹೌದು, ಬರ್ತಡೇ.
ಅವತ್ತು ಬರ್ತಡೇ ಮಾಡಿದಾಗ ಬಂದಿದ್ದು, ನಮ್ಗೆ ತುಂಬಾ ತುಂಬಾ ಖುಷಿ ಆಯ್ತು ಇವತ್ತು ಈ ದಿನ ಬಂದು ಈ ತರ ನೋಡಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ನಾನಾ ತರ, ಯಾಕಂದ್ರೆ ಇವ್ರಿಗೆ ನಾನಾ ತರ ಕಾಯಿಲೆಗಳು ಗುರುಗಳೇ, ಎಲ್ಲಿ ಒಬ್ರಿಗೊಬ್ರು ಕಿತ್ತಾಡ್ತಾರೆ, ಒಬ್ರಿಗೊಬ್ರು ಜಗಳ ಮಾಡ್ತಾರೆ, ಅದನ್ನ ಬಿಡಿಸ್ಬೇಕು ಅವ್ರನ್ನ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತೆ ಬೆಡ್ ರಿಡನು ಅಲ್ಲೇ ಹುಚ್ಚಾಯ್ಕೊಂತಾರೆ, ಅಲ್ಲೇ ಎರಡು.
ಹೌದು. ಹಾ,
ಯಾಕಂದ್ರೆ ಕೆಲವ್ರು ಏನಪ್ಪ ಇವೆಲ್ಲ ಹೇಳ್ತೀಯ ವಿಡಿಯೋದಲ್ಲಿ, ಅವೆಲ್ಲ ಹೇಳ್ಕೊಂಡು ನೀನು ಗಿಟ್ಟಿಸ್ಕೊಂತೀಯ ಅಂತ ಕೇಳ್ತಾರೆ ಕೆಲವರು.
ಹೌದು. ಹ್ಮ್ ಇಲ್ಲ, ಅದು ಗೊತ್ತಾಗುತ್ತೆ.
ಸರ್, ಇಲ್ಲಿ ಮಾಡ್ದಾಗೆ ಗೊತ್ತಾಗೋದು ಕಷ್ಟ.
ಹೌದು ಹೌದು.
ಯಾಕಂದ್ರೆ ನನ್ನ ಕಷ್ಟ ನಿಮಗೆ ಗೊತ್ತು.
ಹ್ಮ್ ಇದೆಲ್ಲ ತುಂಬಾ,
ಸ್ಟೇಟಸ್ ಎಲ್ಲ ಪ್ರತಿ ಸಲ ಸ್ಟೇಟಸ್ ನೋಡ್ತೀರಾ ನೀವು.
ಹೌದು, ತುಂಬಾ ಕಷ್ಟ ಇದೆಲ್ಲ ಮಾಡೋದು ಈ ತರ.
ರಾಮಚಂದ್ರಣ್ಣ, ನಿಮ್ಗೆ ಏನ್ ಅನಿಸ್ತಿದೆ ಒಬ್ಬ ಆಟೋ ಡ್ರೈವರ್ ಆಗಿ ನೀವು?
ಹ್ಮ್. ಎಲ್ಲರಿಗೂ ನಮಸ್ತೆ. ಸಾರ್ವಜನಿಕರಲ್ಲಿ ನಾನು ಏನು ಕೇಳ್ಕೊಳೋದು ಅಂತಂದರೆ, ಇಂಥ ದೇವ್ರ ಮಕ್ಕಳಿಗೆ ಆದಷ್ಟು ಕೈಲಾದಷ್ಟು ಹೆಲ್ಪ್ ಮಾಡಿ. ಈಗ ನೋಡಿ, ಒಬ್ಬ ಆಟೋ ಓಡಿಸ್ಕೊಂಡು ಆಟೋ ಓಡಿಸ್ಕೊಂಡು ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ನಲವತ್ತೈವತ್ತು ಜನನ ಈ ದೇವ್ರ ಮಕ್ಕಳನ್ನ ಬೆಳೆಸ್ತಾವ್ರೆ ಅಂತಂದರೆ ಎಲ್ಲ ನಿಮ್ಮಂಥವ್ರು ಆಶೀರ್ವಾದದಿಂದ. ಮತ್ತು ಈಗ ಏನಾನ ನಿಮ್ಗೆ ಏನಾನ ತಾಯಿ ತಂದೆಗೆ ನಾವು ಹೆಲ್ಪ್ ಮಾಡೋಕೆ ಹೋಗಲ್ಲ.
ತಾಯಿ ತಂದೆಗೆ ನಾವು ಕೇರೆ ಮಾಡೋದಿಲ್ಲ ಮನೆಗಿದ್ದರೆ. ಅಂಥವ್ರು ಇವರು ಆಟೋ ಓಡಿಸ್ಕೊಂಡು ಈ ಥರ ಎಲ್ಲ ತಾಯಿ ತಂದೆ ಥರ ಇರುವಾಗ ಕಾಪಾಡ ಕಾಪಾಡಬೇಕಾಗಿದ್ದರೆ ಸ್ವಲ್ಪ ಯೋಚನೆ ಮಾಡಿ ನೀವು. ದಯಮಾಡಿ ಅಲ್ಲಿ ಇಲ್ಲಿ ತಗೊಂಡೋಗಿ ದುಂದಾವರ್ಚೆ ಮಾಡ್ತೀರಾ, ಆ ದುಂದಾವರ್ಚೆನ ಇಲ್ಲಿ ಸಹಾಯ ಮೂಲಕವಾಗಿ ಕೊಟ್ಟು ಈ ಈ ಸಂಸ್ಥೆನ ಸ್ವಲ್ಪ ಮುಂದುವರಿಸ್ಬೇಕು ಅಂತ ತಮ್ಮಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಹಾಗೂ ಶಾಸಕರಾದ ಎಮ್ ಎಲ್ ಎ ಸಹ ಇಲ್ಲಿ ಬಂದು ಸ್ಪಂದಿಸ್ಬೇಕಂತ ನಾನು ಬೇಡ್ಕೊಂತೀನಿ.
ಯಾಕೆಂದ್ರೆ ಗುರುಗಳೇ, ನನ್ನ ಕಷ್ಟನ ನನ್ನ ಜನ ಅಣ್ಣ ತಮ್ಮದಿರು, ವಿಡಿಯೋ ನೋಡ್ತಕ್ಕಂಥ ಅಣ್ಣ ತಮ್ಮದಿರು ವಿಡಿಯೋ ಶೇರ್ ಮಾಡ್ತಾರೋ ಇಲ್ವೋ, ಶಾಸಕರಿಗೆ ತಲುಪುತ್ತೋ ಇಲ್ವೋ ವಿಡಿಯೋ.
ಹೌದು
ಯಾಕೆಂದ್ರೆ ಸ್ವಲ್ಪ ಜಾಗ ಸಿಕ್ಕಿದ್ರೆ ಇಲ್ಲಿರೋರಿಗೆ ಒಂದು ನೆಲೆ ಮಾಡ್ತೀನಿ.
ಹೌದು. ಹ್ಮ್
ನನಗೆ ನಮ್ಮ ತಾತ ಮಾಡಿದ್ದು ನಮ್ಮ ಅಪ್ಪ ಮಾಡಿದ್ದು ಐತೆ, ಸುಳ್ಳು ಹೇಳ್ತಾ ಇಲ್ಲ. ಅದನ್ನ ಮಾರ್ಬಿಟ್ಟು ಎಲ್ಲಾದ್ರೂ ಜಮೀನು ತಗೊಳ್ಳೋಣ ಅಂದ್ರೆ ಬರೀ ಎಂಟೆಂಟು ಲಕ್ಷ ಬರುತ್ತೆ ಗುರುಗಳೇ. ಎಷ್ಟು ಹೇಳಿ? ಒಂದು ಎಕರೆ ಮಾರಿದ್ರೆ ಎಂಟು ಲಕ್ಷ ಬರುತ್ತೆ.
ಹ್ಮ್
ನಾನು ಮಾರ್ಬಿಟ್ಟು ನನ್ನ ಮಕ್ಳಿಗೆ ಏನು ಮಾಡಲಿ?
ಹ್ಮ್
ಈಗ ಈ ಕೇಳ್ತಾರದೇನು ಎಮ್ ಎಲ್ ಎ ಸಾಹೇಬ್ಗೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ಜಾಗ ಇದೆ, ಒಂದು ಸ್ವಲ್ಪ ಆದ್ರೂ ಕೊಡಿಸ್ರಿ ಅಂದ್ರೆ ನೀವೊಂದೆರಡು ಮಾತು ಹೇಳಿ ಅದ್ರ ಬಗ್ಗೆ. ದಯವಿಟ್ಟು ನಿಮ್ಮ ರಕ್ಷಣಾ ವೇದಿಕೆ, ಅಖಿಲ ಕರ್ನಾಟಕದ ರಕ್ಷಣಾ ವೇದಿಕೆಯ ಪರವಾಗಿ
ಹೌದು. ನಾನು ಕೇಳ್ಕೊಳ್ಳೋದೇನೆಂದ್ರೆ ಎಮ್ ಎಲ್ ಎ ಹತ್ರ ಅಥವಾ ಆಗ್ಲಿ ಉದ್ಯಮಿಗಳ ಹತ್ರ ಆಗ್ಲಿ, ದೊಡ್ಡ ದೊಡ್ಡ ಉದ್ಯಮಿಗಳು ಬೇಜಾನ್ ಜನ ಅದಾರ ಬೆಂಗಳೂರಲ್ಲಿ. ಅವರು ಈ ವಿಡಿಯೋ ನೋಡ್ತಕ್ಕಂಥವ್ರು ಸಹಾಯ ಮಾಡ್ಲಿ, ಇಂಥ ಮಕ್ಕಳಿಗೆ, ದೇವ್ರ ಮಕ್ಕಳಿಗೋಸ್ಕರನಾದ್ರೂ ಸಹಾಯ ಮಾಡ್ಲಿ, ಮುಂದೆ ಬನ್ಲಿ ಅವರು, ಮುಂದೆ ಬಂದ್ಬಿಟ್ಟು ಸಹಾಯ ಮಾಡ್ಲಿ. ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಬೆಂಗಳೂರಲ್ಲಿ, ಎಮ್ ಎಲ್ ಎಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಎಲ್ಲ ಬಂದು ಸಹಾಯ ಮಾಡ್ಲಿ ಅಂತ ನಾನು ದಯಮಾಡಿ ಕೇಳ್ಕೊಂತೇನೆ.
ನೋಡಿ. ಇವ್ರು ಸುಮ್ಮನೆ ಮಾತಾಡ್ಲಿಲ್ಲ, ಯಾಕಂದ್ರೆ ಇಷ್ಟು ಐಟಮ್ ತಂದು ಕೊಟ್ಟಿದ್ದಾರೆ ನೋಡಿ. ಈ ಕಾಲದಲ್ಲಿ ಹತ್ತು ರೂಪಾಯಿ ಐದು ರೂಪಾಯಿ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ನಮಗೆ ತಂದು ಕೊಟ್ಟಿದ್ದಕ್ಕೆ ದೊಡ್ಡ ದೊಡ್ಡ ಒಂದು ಬಹುಮಾನ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಅಣ್ಣ ತಮ್ಮದಿರು ಅಕ್ಕ ತಂಗಿರು ಶೇರ್ ಮಾಡಿ. ನನ್ನ YouTube channel, Instagram, Facebook follow ಮಾಡಿ. ಆಟೋ ಗಂಗಾಧರ್ ನೆಲಮಂಗಲ ಅಂತ ಸರ್ಚ್ ಮಾಡ್ರೆ ನಾನು ಎಷ್ಟೆಷ್ಟು ವ್ಯಕ್ತಿಗಳನ್ನ ರಕ್ಷಣೆ ಮಾಡಿದ್ದೀನಿ, ಎಷ್ಟೆಷ್ಟು ವ್ಯಕ್ತಿಗಳನ್ನ ಮುಚ್ಚಿಸಿದ್ದೀನಿ ನಮ್ಮ ಪೊಲೀಸರ ಸಮ್ಮುಖದಲ್ಲಿ, ಎಷ್ಟೆಷ್ಟು ಜನಗಳನ್ನ ಯಾವ್ಯಾವ ಆಶ್ರಮಕ್ಕೆ ಬಿಟ್ಟಿದ್ದೀನಿ, ಪ್ರತಿಯೊಂದು ವಿಡಿಯೋಗಳು ನನ್ನ ಪ್ರೊಫೈಲಲ್ಲಿ ಬರುತ್ತೆ. ಸರ್ಚ್ ಮಾಡಿ, ಗೂಗಲಲ್ಲಾದ್ರೂ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮಲ್ಲಾದ್ರೂ ಸರ್ಚ್ ಮಾಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಒಬ್ಬ ಆಟೋ ಡ್ರೈವರ್, ನಾನು ದುಡ್ಡು ಮಾಡಕ್ ಮಾಡಿಲ್ಲ, ಏನ್ ಹೇಳಿ ಆಶ್ರಮ ಮಾಡಿರೋದು ಜನಗಳು ಸಾಕಕ್ಕೆ. ಒಂದರಿಂದ ಈ ನೋಡಿ, ಒಂದರಿಂದ ಈಗ ನಲವತ್ತೈದು ಜನ ಆಗಿದ್ದಾರೆ. ಏನ್ ಹೇಳಿ ಒಂದರಿಂದ ಗುರುಗಳೇ, ನಮ್ಮ ನೆಲಮಂಗಲದಲ್ಲಿ ಎಷ್ಟೋ ಜನ ಆಶ್ರಮದ ಹೆಸರಲ್ಲಿ ಏನೇನೋ ಮಾಡಿದ್ರ, ಅವೆಲ್ಲ ಬೇಡ. ಯಾಕೆಂದ್ರೆ ನಾನು ಮಾಡ್ತಾ ಇರೋದು ಪ್ರಾಮಾಣಿಕವಾಗಿ ಆಟೋ ಡ್ರೈವರ್ ಆಗಿ. ಯಾಕೆಂದ್ರೆ ಒಂದು ಆಟೋ ಅಂತ ಇಟ್ಕೊಂಡಿರ್ತೀನಿ, ಆಟೋ ಡ್ರೈವರ್ಗಳಿಗೆ ಇದು ಧಕ್ಕೆ ಬರಬಾರ್ದು. ಏನ್ ಹೇಳಿ, ಒಬ್ಬ ಆಟೋ ಡ್ರೈವರ್ ಮಾಡ್ತಕ್ಕಂಥ ಒಂದೊಂದು ಒಂದು ಆಶ್ರಮ ಅಂದ್ರೆ ಧಕ್ಕೆ ಬರಬಾರ್ದು ಅಂತ ಹೇಳಿ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಏಯ್ ಯಾರೋ ಒಬ್ಬ ಈ ಥರ ಇದ್ದ ಆಟೋ ಗಂಗಾಧರು ಮೋಸ ಮಾಡ್ಬಿಟ್ಟ, ಆಶ್ರಮದ ಹೆಸರಲ್ಲಿ ಒಳ್ಳೆ ದುಡ್ಡು ಮಾಡ್ದ, ಸರ್, ನನ್ನ ಅಕೌಂಟಲ್ಲಿ ಇನ್ನೂರು ಮುನ್ನೂರು ಬರ್ತಾಯಿದೆ ಸರ್ ಫೋನ್ಪೇ.
ಹ್ಮ್ ಹೌದು
ನಮ್ಮ ನಾನು ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ಹೇಳ್ತೀನಿ, ತೋರಿಸ್ತೀನಿ. ಯಾರಾದರೂ ನಿಜವಾಗ್ಲೂ ಕೇಳಿದ್ರೆ ಇಲ್ಲಿರೋರ್ಗೆ ಈ ಥರ ಒಂದು ರೇಷನ್ ಕಾರ್ಡ್ ಏನೋ ತಂದು ಕೊಟ್ಟರೆ ನನ್ನ ಫೋನ್ಪೇ ಗೂಗಲ್ ಪೇ ಕೊಟ್ಬಿಡ್ತೀನಿ, ತಗೊಳ್ಳಿ ಸರ್ ನೋಡ್ಕೊಳ್ಳಿ ಅಂತ. ಪಾಸ್ವರ್ಡ್ ಕೂಡ ಹೇಳ್ಬಿಡ್ತೀನಿ ಸರ್. ನನ್ನ ಅಕೌಂಟಿಗೆ ಬರ್ತಾ ಇರೋದು ಟೋಟಲ್ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತಿದೆ. ಬಂದರೆ ಕಮ್ಮಿ ಅಂದರೆ ಇನ್ನೂರು ರೂಪಾಯಿ ಸರ್ ನನ್ನ ದುಡ್ಡು. ಯಾಕಂದ್ರೆ ನಾನು ಆಟೋ ಓಡಿಸ್ರೆ ದುಡ್ಡು ಸರ್.
ಹೌದೌದು
ಆಟೋ ಓಡ್ಸೋಕೋತೀನಿ, ಮೈಕ್ ಅನೌನ್ಸ್ಮೆಂಟು, ಈ ಅಡ್ವರ್ಟೈಸು, ಈ ಕೆಲವೊಂದು ನಿಮ್ಮ ಸಂಘಟನೆಗಳದ್ದು ಪ್ರಚಾರ ಇರುತ್ತೆ, ಪಾಂಪ್ಲೆಟ್ ಹಚ್ಚೋದು, ಆ ಥರ ಒಪ್ಕೊಂಡು ನಾನು ಕೆಲವೊಂದು ಆಸ್ಪತ್ರೆಗಳದ್ದು, ಕೆಲವೊಂದು ಸ್ಕೂಲವ್ರದ್ದು ಅಡ್ವರ್ಟೈಸ್ ಒಪ್ಕೊಂಡು ನಾನು ದುಡಿಯೋಕೆ ಹೋಗ್ತೀನಿ.
ಹೌದು ಹ್ಮ್ ಹೌದು
ಒಳ್ಳೆ ನೀವು ಮಾತಾಡಿ ಏನಾದ್ರು ನೋಡಿ ಏನು ಅನಿಸ್ತಾ ಇದೆ.
ತುಂಬಾ ಕಷ್ಟ. ಮಾತಾಡಿ ಪ್ರೊಡ್ಯೂಸರ್ ಮಾತಾಡ.
ಆಮೇಲೆ ನನ್ನ ನಿಮ್ಮ ಅನಿಸಿಕೆಗಳನ್ನೆಲ್ಲ ಹೇಳಿ ಹೇಳಿ.
ಹ್ಮ್.
ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಧ್ಯಕ್ಷರಾದ ರಾಜಣ್ಣವ್ರ ನೇತೃತ್ವದಲ್ಲಿ ಇಂದು ನೆಲಮಂಗಲದಲ್ಲಿ
ಆಟೋ ಗಂಗಾಧರ ಆಶ್ರಮ
ಆಟೋ ಗಂಗಾಧರ ಆಶ್ರಮದಲ್ಲಿ ನಾವೆಲ್ಲರೂ ಬಂದಿದ್ದೇವೆ. ಸಂಘಟನೆಯಿಂದ ಕೈಲಿ ಆದಷ್ಟು ನಮ್ಮ ಸಹಾಯವನ್ನು ನಾವು ಮಾಡಿದ್ದೀವಿ. ಸಾರ್ವಜನಿಕರು ಕೇಳಿಕೊಳ್ಳೋದ್ರಲ್ಲಿ ಏನಂದರೆ, ನೆಲೆ ಇಲ್ಲ ಆಟೋ ಗಂಗಾಧರ ಅಣ್ಣವ್ರಿಗೆ, ಈ ದೇವ್ರ ಮಕ್ಕಳಿಗೆ ಒಂದು ನೆಲೆ ಇಲ್ಲ. ದಯವಿಟ್ಟು ಎಮ್ ಎ ಶಾಸಕರಿಗೆ ಮತ್ತು ಜನರಿಗೆ ನಾನು ಉದ್ಯಮಿಗಳ ಕೈ ಮುಗಿದು ಕೇಳೋದೇನೆಂದರೆ, ಇವರು ಒಂದು ಜಮೀನು ಒಂದು ಜಾಗ ಕೊಡಿಸಿದ್ರೆ ಒಂದು ಬಿಲ್ಡಿಂಗ್ ಆಗುತ್ತೆ, ಅದರಿಂದ ಏನೋ ಒಂದು ಉಪಯೋಗ ಆಗುತ್ತೆ ಎಲ್ಲರಿಗೂ ಅಂತ ನಾನು ಹೇಳ್ತೀನಿ. ನಾನು ಎರಡು ಮಾತು.
ಸ್ಟಾಪ್ ಮಾಡು.